ಈಗ ಗೆಣಸಿನ ಸೀಸನ್ ಆಗಿರೋದ್ರಿಂದ ಗೆಣಸನ್ನು ಬಳಸಿ ಬೇರೆ ಬೇರೆ ಥರದ ಅಡುಗೆಗಳನ್ನು ಮಾಡ್ತಾರೆ. ಆದರೆ ನಾನು ಇವತ್ತಿನ ದಿನ ಒಂದು ವಿಶೇಷ ರೆಸಿಪಿ ತೊಗೊಂಬಂದೇನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. Uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಗೆಣಸನ್ನ ಬಳಸಿ ಗೆಣಸಿನ ಸಿಹಿ ವಡಿ ಅಥವಾ ಗಾರ್ಗಿ ಮಾಡೋದು ಹೆಂಗಂತ ಹೇಳ್ತೀನಿ. ಮೊದಲಿಗೆ ಗೆಣಸನ್ನ ಬೇಯಿಸಿಟ್ಕೊಂಡೇನಿ, ಒಂದು 1/4 ಕೆ ಜಿಯಷ್ಟು ತೊಗೊಂಡೇನಿ. ಆ ಸಿಪ್ಪಿ ತೆಗೆದು ಇಟ್ಕೊಂಡೇನಿ. ಅದನ್ನು ಒಂದು ಅಗಲವಾಗಿರುವಂಥ ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು ಅದನ್ನ ಪೂರ್ತಿಯಾಗಿ ಪುಡಿ ಮಾಡ್ಕೋಬೇಕು. ನಾನಿಲ್ಲಿ ಸ್ಮ್ಯಾಶರ್ ತೊಗೊಂಡು ನುಣ್ಣಗೆ ಪುಡಿ ಮಾಡ್ಕೊಳತ್ತೀನಿ. ಪೂರ್ತಿಯಾಗಿ ಹಳಕ್ ಹಳಕ್ ಎಲ್ಲಿ ಇರಬಾರ್ದದು, ಆ ಥರ ನಾವು ಪೂರ್ತಿ ಸಾಫ್ಟಾಗಿ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ನೀವು ಕೊಬ್ಬರಿ ಹೆರದಿರ್ತೈತೆ ನೋಡ್ರಿ, ಅದರಲ್ಲಿಂದ ತುರ್ಕೊಂಡ್ರೂ ನಡಿತೈತಿ, ಇನ್ನೂ ಚಲೋನ ಅದು, ಇದಕ್ಕಿಂತ ಅದು ಬೆಸ್ಟ್. ಸರಿಯಾಗಿ ಇದನ್ನ ಪುಡಿ ಮಾಡಿಕೊಂಡು ಇದಕ್ಕೆ ನಾವು ಬೆಲ್ಲ ಹಾಕ್ಕೊಳ್ಬೇಕಾಗ್ತೈತಿ. ಇದು ಸಿಹಿ ಗೆಣಸು ಆಗಿರೋದ್ರಿಂದ ಇದಕ್ಕೆ ಜಾಸ್ತಿ ಏನು ಬೆಲ್ಲ ಜಾಸ್ತಿ ಹಿಡಿಯೋದಿಲ್ಲ. ನಾನು ಒಂದು 1/4 ಕೆ ಜಿಗೆ ಒಂದು 3/4 ಕಪ್ನಷ್ಟು ಬೆಲ್ಲ ತೊಗೊಂಡೇನಿ. ನೀವು ಇನ್ನೂ ಇದಕ್ಕಿಂತ ಕಡಿಮೆ ತೊಗೊಂಡ್ರೆ ನಡೀತೈತಿ. ಈ ಗಾರ್ಗಿ ಅಂದ್ರೆ ಒಂದು ಸ್ವಲ್ಪ ಸಿಹಿ ಸಿಹಿ ಇದ್ರೆ ಬಹಳ ಟೇಸ್ಟ್ ಅನಿಸುತ್ತೆ ನೋಡ್ರಿ. ಒಂದು ನಮೂನಿ ಖಜ್ರ ತಿಂದಂಗೆ ಆಗ್ತೈತಿ, ಅಷ್ಟು ರುಚಿ ಅನಿಸ್ತೈತಿ. ನಾನು ಈಗಾಗಲೇ ಗಾರ್ಗಿ ಬೇರೆ ಬೇರೆ ಥರದ್ದು ಮಾಡಿ ತೋರಿಸ್ತೀನಿ. ಗೋಧಿ ಹಿಟ್ಟಿನ ಗಾರ್ಗಿ ತೋರಿಸ್ತೀನಿ, ಆಮೇಲೆ ಸಿಹಿ ಗುಂಬಳಕಾಯಿ ಗಾರ್ಗಿನೂ ತೋರಿಸ್ತೀನಿ, ಮತ್ತು ನವಣಕ್ಕಿ ಗಾರ್ಗಿ ಇವನ್ನೆಲ್ಲ ತೋರಿಸ್ತೀನಿ. ಇದು ಒಂಥರ ಸ್ವಲ್ಪ ಸ್ಪೆಷಲ್ಲಾಗಿ ಅಂತ ಅನ್ನಿಸ್ತು ಈ ಸೀಸನ್ ಒಳಗೆ ಸಿಗೋದ್ರಿಂದ ಸ್ಪೆಷಲ್ಲಾಗಿ ಇದನ್ನೊಂದು ಮಾಡೋಣ ಅಂತಂದು ಮಾಡತ್ತೀನಿ. ಪೂರ್ತಿಯಾಗಿ ನಾವು ಇದನ್ನ ಬೆಲ್ಲನ ಕೂಡಿಸ್ಕೊಂಡ್ಮೇಲೆ ಇದಕ್ಕೊಂದು ಅರ್ಧ ಬಟ್ಟಲ್ನಷ್ಟು ಒಣ ಕೊಬ್ಬರಿನಾರ ಹಾಕ್ಕೊಳ್ರಿ ಅಥವಾ ಹಸೆ ಕೊಬ್ಬರಿನಾರ ತುರಿದು ಹಾಕ್ಕೊಳ್ರಿ. ನಾನಿಲ್ಲಿ ಹಸೆ ಕೊಬ್ಬರಿನ ಮನೆಯೊಳಗೆ ಭಾಳ ಇತ್ತು, ಅದಕ್ಕೆ ಹಿಂಗಾಗಿ ಏನು ಮಾಡಿದೆ ಅಂದ್ರೆ ಅದನ್ನ ತುರಿದು ಬಿಸಿಲಿಗೆ ಒಣಗಿಸಿಟ್ಟಿದ್ದೆ. ಇದು ಹಸೆ ಕೊಬ್ಬರಿನ, ಆದ್ರೆ ತುರಿದು ಏನು ಮಾಡಿದ್ದೆ, ಬಿಸಿಲಿಗೆ ಒಣಗಿಸಿಟ್ಟಿದ್ದೆ. ಒಂದಿನ ಪೂರ್ತಿ ಒಣಗಿಸಿಟ್ರೆ ಈ ರೀತಿ ಆಗಿತ್ತು ನೋಡ್ರಿ, ಅದನ್ನ ಹಾಕ್ಕೊಂಡೇನಿ. ನೀವು ಬೇಕಿದ್ರೆ ಹಸೆ ಕೊಬ್ಬರಿನೂ ಹಾಕ್ಕೋಬೋದು. ಏಲಕ್ಕಿ ಪುಡಿ, ಆಮೇಲೆ ಗೋಧಿ ಹಿಟ್ಟು ಹಾಕ್ಕೊಳತ್ತೀನಿ. ಗೋಧಿ ಹಿಟ್ಟು 1.5 ಬಟ್ಟಲ್ನಷ್ಟು ಹಾಕ್ಕೊಂಡೇನಿ. ನಿಮ್ಗೆ ಕಡಿಮೆ ಅಂತ ಅನ್ನಿಸ್ತಂದ್ರೆ ಮತ್ತು ನೋಡಿಕೊಂಡು ಹಾಕ್ಕೊಳಕ್ಕೆ ಬರ್ತೈತಿ ಗೋಧಿ ಹಿಟ್ಟು. ಈಗ 1.5 ಬಟ್ಟಲ್ನಷ್ಟು ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಂಡೇನಿ. ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಗಟ್ಟಿಯಾಗಿ ಹಿಟ್ಟನ್ನು ಕಲಸ್ಕೋಬೇಕಾಗ್ತೈತಿ. ಅತಿ ಗಟ್ಟಿಯಾಗಿ ಅಲ್ರಿ, ಮತ್ತು ಸ್ವಲ್ಪ ಸಾಫ್ಟಾಗಿ ಬರಬೇಕು. ತೀರ ಗಟ್ಟಿ ಆದ್ರೆ ಏನಾಗ್ಬಿಡ್ತಾವಂದ್ರೆ ಗಟ್ಟಿ ಅನ್ನಿಸ್ತಾವೆ ನೋಡ್ರಿ ಗಾರ್ಗಿ. ಅದಕ್ಕೆ ಹಿಂಗಾಗಿ ಒಂದು ಸ್ವಲ್ಪ ಮೆತ್ತಗೆ ಕಲಸ್ಕೋಬೇಕು ನೋಡ್ರಿ. ಈಗ ಇದಕ್ಕೆ ನಾವು ನೀರು ಹಾಕೋದು ಬೇಡ, ಏನೂ ಬೇಡ. ಆ ಬೆಲ್ಲದ ಏನೈತಿಲ್ಲ ಅದ ನೀರು ಬಿಟ್ಕೊಂಡ್ಬಿಡ್ತೈತಿ. ಆಮೇಲೆ ಗೆಣಸಿನೊಳಗೂ ನೀರಿನ ಅಂಶ ಇರ್ತೈತಲ್ಲ, ಸರಿಯಾಗಿ ಎಲ್ಲ ಮಿಕ್ಸ್ ಆಗ್ತೈತಿ ಅದು. ಇದಕ್ಕೇನು ಹಾಕೋದು ಬೇಡ. ನೀರು ಅಥವಾ ಹಾಲು ಹಾಕಿದ್ರೆ ಏನಾಗ್ತೈತಿ ಅಂದ್ರೆ ಎಣ್ಣೆ ಜಾಸ್ತಿ ಹಿರ್ಕೊಂಡ್ಬಿಡ್ತೈತಿ. ಹೀಗಾಗಿ ಇದು ಏನು ಹಾಕೋ ಅವಶ್ಯ ಇಲ್ಲ ನೋಡ್ರಿ. ಈಗ ಹಿಟ್ಟನ್ನು ಕಲಸಿಟ್ಕೊಂಡೇನಿ, ಸ್ವಲ್ಪ ಸಾಫ್ಟಾಗಿ ಆಗೈತದು.
ಈಗ ಇದನ್ನೇ ನೆನೆಸಿಡೋ ಅವಶ್ಯ ಏನಿಲ್ಲ. ಒಂಚೂರು ಕೈಗೆ ತುಪ್ಪ ಆಗಲಿ ಎಣ್ಣೆ ಆಗಲಿ ಹಚ್ಕೊಳ್ರಿ. ಸಣ್ಣ ಸಣ್ಣ ಉಳ್ಳಿ ಮಾಡಿಕೊಂಡು ಇದನ್ನು ತಟ್ಟಿ ರೌಂಡಾಗಿ ಹಿಂಗೆ ತಟ್ಟಿ ಅಂಗೈಯೊಳಗನ ತಟ್ಟಿ ವಡಿ ಆಕಾರ ಕೊಟ್ರೆ ಆಯಿತು. ಎರಡು ಕಡೆ ಹಿಂಗೆ ಸ್ವಲ್ಪ ಹೋಲ್ ಹಿಂಗೆ ಮಾಡಿರಿ ನಡುವೆ. ಇಷ್ಟು ಮಾಡಿದ್ರೆ ಸಾಕು. ಎಲ್ಲವೂ ಇದೇ ರೀತಿ ಮಾಡ್ಕೊಳ್ರಿ. ಇಲ್ಲ ಅಂತಂದ್ರೆ ನಿಮ್ಗೆ ಹಲ್ಪಿ ಥರ ಹಂಗೆ ರೌಂಡಾಗಿ ಅಂದ್ರೂ ಮಾಡ್ಕೋಬೋದು. ಈ ಥರ ತೂತು ಮಾಡೋಕ್ಕೆ ಇಷ್ಟ ಇಲ್ಲ ಅಂದ್ರೆ ಬಿಡಿರಿ, ಹಂಗೆ ರೌಂಡನ್ನು ಹಲ್ಪಿಗತ್ತೆನೂ ಮಾಡ್ಕೋಬೋದು. ಈ ರೀತಿ ಮಾಡಿಕೊಂಡು ಎಣ್ಣೆ ಕಾಯಕ್ಕೆ ಮೊದಲ ಇಟ್ಟಿದ್ದೆ. ಮೀಡಿಯಮ್ ಉರಿ ಒಳಗೆ ಇವನ್ನ ಫ್ರೈ ಮಾಡ್ಕೊಳ್ರಿ. ಎಣ್ಣೆ ಜಾಸ್ತಿನೇ ಇಟ್ಕೊಬೇಡ್ರಿ, ಯಾಕಂತಂದ್ರೆ ಜೋರು ಉರಿ ಇಟ್ಕೊಂಡ್ರೆ ಏನಾಗ್ತೈತಿ ಅಂದ್ರೆ ಇದು ಗೋಧಿ ಹಿಟ್ಟು ಹಾಕಿರ್ತೀವಲ್ಲ, ಹಸಗೆ ಹಸಗೆ ಅನಿಸ್ಬಿಡ್ತಾವೆ, ಒಳಗೆಲ್ಲ ಸರಿಯಾಗಿ ಬೆಂದಿರೋದೇ ಇಲ್ಲ. ಹೀಗಾಗಿ ಮೀಡಿಯಮ್ ಉರಿ ಒಳಗೆ ಸ್ವಲ್ಪ ಚಂದಾಗ ಫ್ರೈ ಮಾಡ್ಕೋಬೇಕು. ಇದು ಹಾಕಿದ ಗುಟ್ಲೆನ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಬಿಡ್ತೈತೆ ನೋಡ್ರಿ. ಯಾಕಂದ್ರೆ ಬೆಲ್ಲ ಗೋಧಿ ಹಿಟ್ಟು ಮಿಕ್ಸ್ ಆಗಿ ಜಲ್ದಿನ ಗೋಲ್ಡನ್ ಕಲರ್ ಬಂದ್ಬಿಡ್ತೈತಿ. ಇದು ಬೆಂದೈತೆ ಬಿಡ ಅಂತಂದು ನಾವು ತೆಗೆದು ಬಿಡ್ತೀವಿ, ಆದ್ರೆ ಒಳಗೆ ಮಾತ್ರ ಹಸಿಯಾಗಿರ್ತಾವೆ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಮೀಡಿಯಮ್ ಉರಿ ಒಳಗನ ಇಟ್ಕೊಂಡು ಚಂದಾಗ ನಿಧಾನವಾಗಿ ಇವನ್ನ ಕರೀರಿ, ಅಂದ್ರೆ ಚಲೋ ಅನ್ನಿಸ್ತಾವೆ. ಅಂದ್ರೆ ಕರೀರಿ ಅಂದ್ರೆ ನಮ್ಮ ಕಡೆ ಕರೀರಿ ಅಂತಾರೆ, ಎಣ್ಣೆಗೆ ಹಾಕಿ ಕರಿಯೋದಂತಾರೆ. ಸ್ವಲ್ಪ ಫ್ರೈ ಮಾಡ್ಕೊಳ್ರಿ ಸರಿಯಾಗಿ. ಇನ್ನು ಬೇಯಿಸ್ಬೇಕಾಗತ್ತೆ ಎಣ್ಣೆಗನ. ಚಂದಾಗ ಇದು ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಹಿಂಗೆ ತಿರುವಿ ಹಾಕಿ ಎರಡು ಕಡೆ ಹಿಂಗೆ ಹೊಳ್ಳಾಡಿಸಿ ಹಿಂಗೆ ತೆಗೀರಿ. ಸರಿಯಾಗಿ ಬೇಯ್ತಾವ. ಪೂರ್ತಿಯಾಗಿ ಎಣ್ಣೆನ ಬಸ್ದು ಹೊರಗೆ ತೆಗಿಬೇಕಾಗ್ತೈತಿ. ಈಗ ನೀವು ಗೆಣಸು ಸ್ವಲ್ಪ ಎಣ್ಣೆ ಜಾಸ್ತಿ ಹೀರ್ಕೋಬೋದು ಅಂತ ಅನಿಸ್ತೈತಿ, ನಿಮಗೆ ಅನ್ನಿಸ್ಬೋದು. ಆದರೆ ಎಣ್ಣೆ ಏನು ಜಾಸ್ತಿ ಹೀರ್ಕೊಂಡಿಲ್ಲ. ನಾನು ಹೇಳಿದ್ದೇನಲ್ಲ ಅದೇ ಪ್ರಕಾರ ಅಳತಿ ಒಳಗನ ಮಾಡಿರಿ, ಎಣ್ಣೆ ಹೀರ್ಕೊಳ್ಳೋಂಗಿಲ್ಲ ಜಾಸ್ತಿ ನೋಡಿರಿ. ಜಾಸ್ತಿ ಎಣ್ಣೆ ಹೀರ್ಕೊಂಡಂಗೆ ಅನ್ಸಂಗೂ ಇಲ್ಲ. ಹಿಂಗೆ ಒಂದೊಂದು ಒಂದೊಂದು ಫ್ರೈ ಆದಮೇಲೆ ತೆಗೀರಿ, ಅಂದ್ರೆ ಚಂದ ಅನ್ನಿಸ್ತಾವ. ಅವೆಲ್ಲ ಕಲರನ್ನು ಚಂದ ಒಂದೇ ಸಮ ಬಂದುಬಿಟ್ಟಿರ್ತಾವ, ಮಸ್ತ್ ನೋಡೋಕ್ಕೂ ಚಂದ ಕಾಣಿಸ್ತಾವ, ತಿನ್ನೋದಕ್ಕೂ ಒಳಗೆ ರುಚಿಯಾಗಿನೂ ಇರ್ತೈತಿ, ಹಸಿ ಹಸಿ ಅಂತ ಎನ್ಸಂಗಿಲ್ಲ. ಇದೇ ರೀತಿ ಉಳಿದಿರುವಂಥವನು ವಡಿನ ಮಾಡಿಕೊಂಡು ಹಿಂಗೆ ಕರೀರಿ. ಇದಕ್ಕೆ ಸಿಹಿ ಗುಂಬಳಕಾಯಿ, ಸಾರಿ, ಇದಕ್ಕೆ ನಾವು ಸಿಹಿ ಗೆಣಸಿನ ಗಾರ್ಗಿ ಅಥವಾ ಸಿಹಿ ಗೆಣಸಿನ ವಡಿ ಅಂತಲೂ ಹೇಳ್ಬೋದು. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಅನಿಸ್ತೈತಿ. ಆರಾಮಾಗಿ ನಾವು ಒಂದು 15 ದಿನ ಇಟ್ಕೊಂಡು ತಿನ್ಬೋದು. ಆಮೇಲೆ ಇದನ್ನು ಇವ ಮಾಡಿದ ದಿನದಕ್ಕಿಂತ ಮಾರನೇ ದಿನಕ್ಕೆ ತಿಂದ್ರಂತೂ ಇನ್ನೂ ಜಾಸ್ತಿ ರುಚಿ ಇರ್ತೈತಿ. ಯಾಕಂತಂದ್ರೆ ಒಂದು ಸ್ವಲ್ಪ ಟೇಸ್ಟ್ನೊಳಗೆ ಖಜ್ರ ತಿಂದಂಗೆ ಅನಿಸ್ತೈತಿ, ರುಚಿ ಅನ್ನಿಸ್ತವ. ನೀವು ಟ್ರೈ ಮಾಡಿರಿ. ರೆಸಿಪಿ ಹೆಂಗಿತ್ತಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ಇದ್ರಾಗ ನೀವು ಬಿಳಿ ಎಳ್ಳು, ಗಸಗಸೆ ಅದನ್ನೂ ಹಾಕಿ ಮಾಡ್ಬೋದು. ನನಗೆ ಇದು ಯಾವುದು ನೆನಪಾಗಲಿಲ್ಲ ಮಾಡೋವಾಗ, ಆಮೇಲೆ ನೆನಪಾಯ್ತು ನನಗೆ. ಆಗಲೇ ನಾನು ಆಲ್ರೆಡಿ ಮಾಡಿಬಿಟ್ಟಿದ್ನೆಲ್ಲ, ಹೀಗಾಗಿ ಹಾಕಲಿಲ್ಲ. ನಿಮಗೆ ಸಾಧ್ಯ ಆದ್ರೆ ಬಿಳಿ ಎಳ್ಳಾಗಲಿ ಗಸಗಸೆ ಆಗಲಿ ಹಾಕ್ರಿ, ಇನ್ನು ನೋಡೋಕೆ ಚಂದ ಕಾಣಿಸ್ತವ, ರುಚಿನೂ ಜಾಸ್ತಿ ಬರ್ತೈತಿ. ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.